ಮಾರ್ಚ್ 30ರಿಂದ ರಾಮದುರ್ಗದ ಐತಿಹಾಸಿಕ ವೆಂಕಟೇಶ್ವರ ಜಾತ್ರಾ ಮಹೋತ್ಸವ. ಭಾಷಾ ಸಾಮರಸ್ಯ ಸಾರುವ ಪುಣೆ ಪೇಶ್ವೆಗಳ ಆಡಳಿತದಲ್ಲಿ ಸ್ಥಾಪಿತವಾದ ವೆಂಕಟೇಶ್ವರ ಜಾತ್ರೆಯನ್ನ ಮರಾಠಿ ಕನ್ನಡಿಗರು ಸೇರಿ ಭಾತೃತ್ವದಿಂದ ಆಚರಿಸುವುದಕ್ಕೆ ಇಲ್ಲೊಂದು ಉತ್ತಮ ನಿದರ್ಶನವಿದೆ. ಐತಿಹಾಸಿಕ ಹಿನ್ನೆಲೆಯನ್ನ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ವೆಂಕಟೇಶ್ವರ ಜಾತ್ರಾ ಮಹೋತ್ಸವ ಮಾರ್ಚ್ ತಿಂಗಳು 30ರಿಂದ ಆರಂಭಗೊಂಡಿದ್ದು, ವಾಹನೋತ್ಸವ ಪ್ರತಿದಿನ ರಾತ್ರಿ ಜರುಗಲಿದೆ. ವೆಂಕಟೇಶ್ವರ ದೇವರ ಮಹಾರಥೋತ್ಸವವು ಏಪ್ರಿಲ್ ತಿಂಗಳ 7ರಂದು ಬೆಳಿಗ್ಗೆ 9 ಗಂಟೆಗೆ ರಥೋತ್ಸವ ಜರುಗಲಿದೆ. ಈಗಲೂ ಪ್ರತಿ ವರ್ಷದಂತೆ ರಾಮನವಮಿಯ ಮರುದಿನ ಸಹಸ್ರಾರು ಜನರು ಶ್ರದ್ಧಾ ಭಕ್ತಿಯಿಂದ ವೆಂಕಟೇಶ್ವರ ಜಾತ್ರೆಯನ್ನ ವೈಭವದಿಂದ ನಡೆಸಿಕೊಂಡು ಬರಲಾಗಿದೆ ಎಂದು ಈ ಜಾತ್ರೆಯೇ ಈ ಭಾಗದಲ್ಲಿ ಪ್ರಖ್ಯಾತಿಯನ್ನು ಹೊಂದಿದೆ. ಮಲಪ್ರಭಾ ನದಿಯ ತಟದಲ್ಲಿರುವ ಭವ್ಯ ವೆಂಕಟೇಶ್ವರ ದೇವಸ್ಥಾನದಿಂದ ಎಡಕ್ಕೆ ಏರುಮುಖವಾಗಿ ತೇರ ಬಜಾರ್ನಲ್ಲಿ ಏಪ್ರಿಲ್ 7ರಂದು ಬೆಳಿಗ್ಗೆ ಕಲ್ಲಿನ ತೇರು ಭಕ್ತಿ ಭಾವದಿಂದ ತುಂಬಿದ ಜನಸ್ತೋಮದ ನಡುವೆ ಎಳೆಯಲಾಗುವುದು. ವೆಂಕಟೇಶ್ವರ ದೇವಸ್ಥಾನ ಹನುಮಂತ ಗುಡಿಯ ತನಕ ತಂದು ನಿಲ್ಲಿಸಿ ನಂತರ ಸುಮಾರು 30 ಡಿಗ್ರಿಯಷ್ಟು ವಾಲುವ ರಥವನ್ನ ಇಳಿಜಾರಿನಲ್ಲಿ 1.5 ಗಂಟೆಗಳ ಕಾಲ ಸನ್ನೆ ಕೋಲುಗಳ ಮೂಲಕ ಪೂರ್ಣ ಪ್ರಮಾಣದಲ್ಲಿ ತಿರುಗಿಸಿ ನಿಲ್ಲಿಸುತ್ತಾರೆ. ಇದೊಂದು ವಿಶೇಷ ಜಾತ್ರೆ ಎಂದು ಹೇಳಬಹುದಾಗಿದೆ. ಈ ಪ್ರಯತ್ನ ಪಟ್ಟಣದಲ್ಲಿ ಬೋವಿ ಜನಾಂಗದ ಜನರು ಬಹುದಿನಗಳಿಂದ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಈ ರೀತಿ ರಥ ತಿರುಗಿಸುವ ಕಾರ್ಯ ರಾಮದುರ್ಗದಲ್ಲಿ ಮಾತ್ರ ಜರುಗುತ್ತದೆ. ಜಾತ್ರೆಯ ಅಂಗವಾಗಿ ಪ್ರತಿ ರಾತ್ರಿ ವೆಂಕಟೇಶ್ವರ ದೇವರ ವಾಹನೋತ್ಸವ ಜರುಗಲಿದೆ. ಇದಕ್ಕೆ ಸಹಸ್ರಾರು ಜನರು ಜಾತ್ರೆಗೆ ಯಾವುದರಲ್ಲೂ ಕಡಿಮೆ ಇಲ್ಲ ಎನಿಸುತ್ತದೆ. ಸೋಮವಾರ ಬೆಳಿಗ್ಗೆ 9:30ಕ್ಕೆ ಮಹಾರಥೋತ್ಸವ ಜರುಗಲಿದೆ. ಭಾತೃತ್ವದ ಸಂಕೇತವಾಗಿರುವ ರಾಮದುರ್ಗದ ವೆಂಕಟೇಶ್ವರ ಜಾತ್ರೆಯು ಎಲ್ಲ ಜಾತಿ ಜನಸಾಮಾನ್ಯರಿಂದ ಪಾಲ್ಗೊಳ್ಳುವುದು ವಿಶೇಷ.
ತಾಲೂಕಿನ ಆರಾಧ್ಯ ದೈವ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಐತಿಹಾಸಿಕ ಜಾತ್ರಾ ಮಹೋತ್ಸವ ಹಾಗೂ ವಾಹನೋತ್ಸವ ಯುಗಾದಿ ಪಾಡ್ಯದಿಂದ ಪ್ರಾರಂಭವಾಗಿ 9 ದಿನಗಳವರೆಗೆ ವಾಹನೋತ್ಸವ ನಡೆದು, ಈ ವರ್ಷ 7ನೇ ತಾರೀಕಿಗೆ ಸೋಮವಾರದಂದು ರಥೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಪ್ರತಿದಿನ ವಾಹನೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಭಕ್ತರು ಸೇರಿ ಅತ್ಯಂತ ಉತ್ಸಾಹದಿಂದ ವಾಹನೋತ್ಸವವನ್ನು ಆಚರಿಸ್ತಾರೆ. ಅದೇ ರೀತಿ ಪ್ರತಿದಿನ ಸಾಯಂಕಾಲ ಕೀರ್ತನೆ, ಭಜನೆ, ಸಂಗೀತ ಕಾರ್ಯಕ್ರಮ, ಇತರೆ ಸಾಂಸ್ಕೃತಿಕ ಎಲ್ಲ ಕಾರ್ಯಕ್ರಮಗಳು ಈ ದೇವಸ್ಥಾನದಲ್ಲಿ ನಡೀತಾ ಇದ್ದಾವೆ. ರಥದ ವಿಶೇಷತೆ ಏನೆಂದರೆ, ರಾಜ ಮಹಾರಾಜರ ಕಾಲದಿಂದ ರಥವು ಏರಿನಲ್ಲಿ ಹೋಗಿ ನಿಂತೂ ದೇವರು ಹೊರಳಿಸುವುದಿಲ್ಲ, ಪೂರ್ಣ ರಥವನ್ನೇ ಮರಳಿಸುವ ದೃಶ್ಯ ಅತ್ಯಂತ ಒಂದು ರೋಮಾಂಚನಕಾರಿಯಾಗಿರುತ್ತದೆ. ಆ ಕಾರ್ಯಕ್ಕೆ ವಡ್ಡರ ಸಮಾಜದ ಜನರು 2 ಗಂಟೆಗಳ ಕಾಲ ಸತತವಾಗಿ ಅದನ್ನು ಪ್ರಯತ್ನ ಮಾಡಿ ನಾಲ್ಕು ಗಾಲಿಗಳನ್ನು ಹೊಳ್ಳಿಸಿ, ಅತಿ ದೊಡ್ಡದಾದಂಥ ತೇರನ್ನು ಹೊಳ್ಳಿಸಿ ನಿಂದ್ರಿಸಿ, ಅಲ್ಲಿಂದ ಮತ್ತೆ ಸ್ವಸ್ಥಾನಕ್ಕೆ ತಂದ ಇಲ್ಲಿ ಹಚ್ತಾರೆ. ಅದು ಅಂತ ಅತ್ಯಂತ ನೋಡುವಂಥದ್ದಾಗಿರುತ್ತೆ. 10 ದಿವಸಗಳ ಕಾಲ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸದ್ಭಕ್ತರು ಪಾಲ್ಗೊಂಡು ಎಲ್ಲ ಈ ಶ್ರೀಹರಿ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ವಿನಂತಿ ಮಾಡ್ಕೊತಾ ಇದ್ದೇನೆ.